ಅಲ್ಲಿ ಕಡಿಮೆ ಇದೆ ನೋಡ್ಬೇಕು ಕಣಕ್ಕ, ಇಲ್ಲಾಂದ್ರೆ ಏನ್ ಮಾಡ್ತಾರೆ, ಹಳೆ ಕೊಟ್ಬಿಡ್ತಾರೆ.
ನಾನು ನೋಡೋಣ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊತೀನಿ, ಸ್ಪೇಸೇ ಇಲ್ಲ ಅದರಲ್ಲಿ. ಫ್ರೆಂಡ್ಸ್, ಚಂದನ ಮನೆಗೆ ಬಂದಿದ್ದೀನಿ. ಪ್ರಮೋಷನ್.
ಚಂದನ ಮನೆಗೆ ಬಂದಿದ್ದಾರೆ. ಚಂದ್ರಾಯಪಣ್ಣದವರೇ ಇಬ್ರು ಸೇರ್ಕೊಂಡ್ಬಿಟ್ಟು ಎಲ್ಲರೂ ನಾನೆಲ್ಲಾದ್ರೂ ನಿಮ್ಮನ್ ಕೇಳ್ತಾರೆ, ನಿಮ್ಗೆ ಗೊತ್ತಾ ಅವರು ಸಂಜೆ ಅವರು ನಿಮ್ ಜೊತೆಗಿದ್ರಲ್ಲ, ನಿಮ್ ಜೊತೆಗಿದ್ರಲ್ಲ ಅಂತ. ಹ್ಞೂ ಗೊತ್ತು ಅಂತ ಹೇಳಿರ್ತೀನಿ.
ನನ್ನೊಂದು ಇಬ್ರು ಮೂರು ಜನ ಕೇಳಿದ್ದಾರೆ.
ಅದೇ ನಾನು ಅಂದ್ರೆ ನೀವು
ಚಂದನ ಅದೇ ರೀಲ್ಸ್ ನೋಡ್ಬಿಟ್ಟು.
ವಿಡಿಯೋ ಮಾಡ್ತಾರಲ್ಲ, ವಿಡಿಯೋ ಅವರು.
ಫ್ರೆಂಡ್ಸ್, ಇವಾಗ ಫ್ರೆಂಡ್ಸ್ ನೀನು ಗೈಸ್ ಅಂತೀಯಲ್ವಾ? ನಮ್ಮ ಫ್ರೆಂಡ್ಸು
ಗೈಸ್ ಅಂತ ಅದು ಫ್ರೆಂಡ್ಸ್ ಅಂದ್ರೆ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್ ಅಂದ್ರೆ ಚೆನ್ನಾಗಿರುತ್ತೆ ಒಂಥರ.
ನಾವು ಮಾತಾಡಿ ಮಾತಾಡಿ ಅಭ್ಯಾಸ ಆಗ್ಬಿಟ್ಟು ಗೈಸ್ ಅಂತಾನೆ ಬಂದ್ಬಿಡುತ್ತೆ ನಮ್ಗೆ.
ನನಗೆ ಅದು ಅಭ್ಯಾಸ ಇಲ್ಲ. ಫ್ರೆಂಡ್ಸ್, ಇವಾಗ ಒಂದು ಪ್ರಮೋಷನ್ ಇತ್ತು ಇಲ್ಲಿ, ಹಾಗಾಗಿ ಇಬ್ಬರನ್ನ ಮಾತಾಡ್ಕೊಬರೋಣ ಅಂತ ಅಂದ್ಬಿಟ್ಟು ಮೀಟಿಂಗು ಬಂದಿದ್ದೀವಿ.
ಮೀಟಿಂಗ್ ಇತ್ತು ಒಂದು.
ಇವಾಗ ಚಂದನಾರ ಮನೆಗೆ ಬಂದಿದ್ದೀವಿ. ಸ್ಕೂಲಿಂಗ್ ಇವಾಗ ನಡ್ಕೊ ಬರ್ತಾಳ ಮಗಳು?
ಇಲ್ಲ, ಇವನಿದಾನಲ್ಲ, ನನ್ನ ತಮ್ಮ ಇದ್ದಾನೆ, ನನ್ನ ಕಸಿನ್, ಅವನು ಬರ್ತಾನೆ, ನಡ್ಕೊಂಡು ಬರ್ತಾರೆ.
ಹಾಂ ಹಾಂ. ಇವಾಗ ಇಬ್ಬರೂ ಹೋಗ್ಬಿಟ್ಟು ಸ್ವಲ್ಪ ಮಾತಾಡ್ಕೊಂಡು ಬರಬೇಕು. ಹಾಗಾಗಿ ಚಂದನ್ ಕರ್ಕೊಂಡು ಹೋಗೋಣ ಇಲ್ಲೇ ಅಂತ ಅಂದ್ಬಿಟ್ಟು ಬಂದಿದ್ದೀವಿ.
ನಾವಿಬ್ರು ಮೀಟ್ ಮಾಡ್ಬೇಕಂದ್ರೆ ಬೆಂಗಳೂರು ಸ್ಟೋರಿಗೆ ಬನ್ನಿ.
ನಾನು ವಿಡಿಯೋಸ್ ಬಿಟ್ರೆ 3-4 ದಿವಸ ಆಗುತ್ತಿದ್ದು.
ಹೌದಾ? ನಾನು ಹಂಗೆ ಮಾಡೋದು, ನಮಗೂ ಟೈಮ್, ನಾನಿನ್ನೂ ಲೇಟ್, ನಂಗೆ ಟೈಮೇ ಇರಲ್ವಲ್ಲ.
ನೀನು ಫುಲ್ ಇನ್ನೂ ಲೇಟು ಬಿಡು.
16 pro Max ತಗೊಳ್ಳಿ, ಅಲ್ಲೇ ಸೈಡಲ್ಲಿ ಇರುತ್ತೆ ಕಣಕ್ಕ ಅದೆಲ್ಲ.
ಹ್ಞೂ, ಅಂದರೆ ಸ್ಟೋರೇಜ್ಗೆ ಹೋದ್ ನೋಡಿದಾಗ ಯೂಟ್ಯೂಬಲ್ಲಿ ಜಾಸ್ತಿ ಸ್ಪೇಸ್ ಇಲ್ಲ ಅಂತ ಅಂದ್ಬಿಟ್ಟು ತೋರಿಸ್ತೈತಲ್ಲ, ಅದನ್ನ ತೊಗೊಂಡ್ರೆ ನಂಗೆ ಬರುತ್ತೇನಪ್ಪ ಹಂಗಾದ್ರೆ?
ಇಲ್ಲ, ಅದು ಸ್ಟೋರೇಜ್ ಕೊಡ್ತಾನೆ.
ಸ್ಟೋರೇಜ್ ಇರುತ್ತೆ ಫುಲ್ ಆದಾಗ.
ನಾನು 12 ಏನು ಮಾಡಿದೆ ಗೊತ್ತಾ? ಬೈ ಮಾಡಿದ್ದೆ, ದುಡ್ಡು ಕೊಟ್ಟು ಬೈ ಮಾಡಿದ್ದೆ. ತಿಂಗಳ ತಿಂಗಳ 750 ರೂಪಾಯಿ ಕಟ್ತಿದ್ದೆ ನಾನು.
ಹೌದಾ? EMI ಹಾಕ್ಸ್ಕೊಂಡಿದ್ದಾ?
storage ಇಲ್ದಲೆ. ಇಲ್ಲ, ಸ್ಟೋರೇಜ್ನ ಬೈ ಮಾಡಿದ್ದೆ ನಾನು.
ಹಾಂ, ಹಂಗೂ ಮಾಡ್ಬೋದಾ?
ಹ್ಞೂ, ಹಂಗೂ ಮಾಡ್ಬೋದು. ಆ್ಯಪಲ್ ಐಡಿಲಿ ಸ್ಟೋರೇಜ್ನ ಬೈ ಮಾಡ್ಕೊಂಡಿದ್ದೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ, ಅದು ಬಂದಿದ್ದು ನನಗೆ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಏನೋ ಬಂದಿತ್ತು.
ಸೆಟ್ಟಿಂಗ್ಸಲ್ಲಿ ಇರುತ್ತೆ.
ಹಾಂ, ಆ ಥರನೂ ಮಾಡ್ಬೋದಾ?
ಆ ಥರನೂ ಮಾಡ್ಬೋದು, ಬಟ್ ಅದೆಲ್ಲ ವೇಸ್ಟ್ ಆಗುತ್ತಕ್ಕ. ಮತ್ತೆ ನಾವು ಡಿಲೀಟ್ ಮಾಡಬೇಕು, ಮತ್ತೆ ಹಾಕೋತಾ ಇರಬೇಕು.
ಇದ್ರಲ್ಲೂ ಹಂಗೆ ನಾನು ಡಿಲೀಟ್ ಮಾಡ್ಕೋತಾ ಇರ್ತೀನಿ.
ಒಬ್ರಿದ್ದು ಚಿನ್ನು ಅಂತಾಳೆ. ಯಾರಮ್ಮ ನಾನು?
ಹ್ಞೂ, ಯಾವಾಗ್ಲಿಂದ?
ಚಿನ್ನ.
ಹಾಂ,
ಅಕ್ಕ ಅಂತಾಳೆ. ಇನ್ ನೋಡ್ಬೇಕು ನೀವು, ಅಕ್ಕ ನಮ್ಮ ಅಮ್ಮ ದೊಡ್ಡಮ್ಮ ಅಂತಾಳೆ.
ಯಾವ ಊರ್ ಭಾಷೆ ಇವೆಲ್ಲ? ಯಾವ ಕಡೆ ಅಂತಾರೆ?
ಎಲ್ಲ ಮಾಮ ಇಲ್ಲಿ.
ಯಶಿಕಾ,
ಮಾಮ ಪೇಪರ್ ಇಸ್ಕಕ್ಕೆ ಬಂದ.
ನನ್ನ ಮಗಳು ಇದಕ್ಕಿನ್ನ ಉದ್ದ ಬೆಳೆದವಳೆ.
ಅವಳು ಹೈಟ್ ಬರ್ತಾಳೆ ನಿಮ್ ತರ ಅವಳು, ಇವಳು ನಂತರ ಕುಳ್ಳಿ.
ಕುಳ್ಳಿನೇ ಇರ್ಬೇಕು, ನನಗೆ ಉದ್ದದ್ರ ಇಷ್ಟ ಆಗಿಲ್ಲ. ಹಾ ಯಶಿಕಾ,
ಇದು ಬಿಚ್ಚು.
ನೋಡಿ ಅಕ್ಕ ಅಂದಾಳೆ.
ಅಯ್ಯೋ ಅಮ್ಮಂಗೆ ಬೆಲೆನೇ ಇಲ್ಲ ಬಿಡು.
ಏನ್ರಿ
ಬಾಯ್ಲಿ
ಟ್ರೈ ಮಾಡೋಣ?
ಬಾಯ್ಲಿ
ಬಿಚ್ಚಬೇಕು ಇದು ಪೇಪರ್.
ಬಾಯಿ ಬಿಚ್ತೀನಿ.
ಬಾಯಲ್ಲಿ ಬಿಚ್ತೀನಿ. ಏನು ಸಮಾಚಾರ? ಒಂದು ಜಡೆ ಹಾಕೊಂಡು ಹೋಗಿದ್ಯಾ? ಒಂದು ಜಡೆ ಹಾಕೊಂಡು ಹೋಗಿದ್ಯಾ? ಎರಡು ಜಡೆ ಹಾಕೊಂಡು ಹೋಗ್ಬೇಕಾ ಸ್ಕೂಲ್ಗೆ? ಏಕೆ? ಏನಕ್ಕೆ ಒಂದು ಜಡೆ ಹಾಕೊಂಡು ಹೋಗ್ಬೋದಾ ನಿಮ್ಮ ಸ್ಕೂಲಲ್ಲಿ? ಹ್ಞೂ, ನಾನು ಯಾರು ನೋಡಿದ್ಯಾ? ನನ್ನ ನೋಡಿದ್ಯಾ? ನೋಡಿದ್ಯಾ? ಗೊತ್ತಾ ನಾನು ಯಾರಂತ? ಮುಂಚೆ ನೋಡಿಲ್ವಾ ನೀನು ನನ್ನನ್ನು? ಹಾಂ, ಯಶಿಕಾ, ಯಶಿಕಾ, ಹಾಯ್ ಮಾಡು. ಫಿಗರ್ ಸೂಪರಾಗಿದೆ. Figure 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 figure.
Hi friends ಅಂತಿಲ್ಲ ನಾನು. ಅವ್ರ ಅಪ್ಪನ ಜೊತೆ ವ್ಲಾಗ್ ಮಾಡ್ತಾಳೆ. ಆಟ ಆಡಕ್ಕೆ ಅಡ್ಗೆ ಗುಡ್ಗೆ ಆಡ್ತಾರಲ್ಲ, ಅವಾಗ ಮಾಡ್ತಾ ಇರ್ತಾರೆ, ಇಬ್ರು ವ್ಲಾಗ್ ಮಾಡ್ಕೋತಾರೆ.
ಹೌದಾ? ಹಾಂ ಹಾಂ ಹಾಂ. ಯಾಕೆ ನಾಚ್ಕೋತಿದ್ಯಾ? ಹ್ಞೂ
ಹೇಳಿ. ಹಿಂಗೆ ಡೆಲ್ಲಿಲೂ ಹಿಂಗೆ ವಿಡಿಯೋಸ್ ಮಾಡ್ಕೊಂಡು ಮನೆಯಿಂದ ಹೊರಗೋಗುವಾಗ ಯಾರೋ ಇವರು, ನಿಮ್ಗೂ ಗೊತ್ತು ಅನ್ಸುತ್ತೆ, ನಿಮ್ಗೆ ನಿಮ್ ಪರಿಚಯ ಇಲ್ಲ, ಸೋನಿಕಂಗ್ ಪರಿಚಯ, ವಿನುತಾ ಅಂತ.
ಹ್ಞೂ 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 ಹ್ಞೂ. ಬಟ್ಟೆ ಅಂಗಡೀಲಿ ಒಂದು ಪ್ರಮೋಷನ್ ಇತ್ತು, ಕೇಳ್ಕೊಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಅಲ್ಲೆಲ್ಲ ಮಾತಾಡಿಕೊಂಡು ಇವಾಗ ನಮ್ಮ ಚಂದ್ರಾಯಪಟ್ಟಣದಲ್ಲೇ ಮೊಬೈಲ್ ಶಾಪ್ಗೆ ಬಂದಿದ್ವಿ. ನಾನು 16 Pro Maxದು ತೊಗೊಳ್ಳೋಣ ಮೊಬೈಲ್ನ ಅಂತ ಅಂದ್ಬಿಟ್ಟು, ಯಾಕೆ ಅಂತಂದರೆ ಸೊ ಅದರಲ್ಲಿ ಸ್ಟೋರೇಜೇ ಇರ್ತಿರ್ಲಿಲ್ಲ 15ನಲ್ಲಿ, ಹಾಗಾಗಿ ಇದನ್ನು ತೊಗೊಳ್ಳೋಣ 512 ಅಂತ ಅಂದ್ಕೊಂಡು ಬಂದೆ. ನಮ್ಮ ಹಸ್ಬೆಂಡು ಕೂಡ ಬಂದಿದ್ದರು ನೋಡೋದಕ್ಕೆ ಮೊಬೈಲ್ನ. ಆದರೆ ಅವರು ಓನರ್ ಇರಲಿಲ್ಲ, ಓನರ್ ಹತ್ರ ಮಾತಾಡಬೇಕು ಐಫೋನ್ದೆಲ್ಲ, ಹಾಗಾಗಿ ಅವರು ಇರಲಿಲ್ಲ ಅಂತ ಅಂದ್ಬಿಟ್ಟು ವಾಪಸ್ ಬಂದ್ವಿ. ಇನ್ನೊಂದು ದಿವಸ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗೆಲ್ಲ ಚಂದ್ರಾಪಟ್ಟಣದಿಂದ ಇವಾಗ ತೋಟದ ಹತ್ರ ಬಂದೆ. ನಮ್ಮ ಹಸುಗೆ ಹುಷಾರಿರಲಿಲ್ಲ, ಹೊಸ ಹಸು ತೊಗೊಂಡು ಬಂದಿದ್ವಲ್ವ, ಅದಕ್ಕೆ ಯಾಕೋ ಮಧ್ಯಾಹ್ನ ಇನ್ನೊಂದು ಅಂದರೆ ಮಧ್ಯಾಹ್ನ ಬಂದಿದ್ದೆ ಕಟ್ಟೋಕ್ಕೆ, ಆವಾಗ ಚೆನ್ನಾಗೇ ಇತ್ತು. ಇವಾಗ ಸಂಜೆ ಬಂದು ನೋಡಿದರೆ ಕಾಲೇ ಯಾಕೋ ಕುಂಡ್ತಾ ಇತ್ತು. ಹಾಗಾಗಿ ನಮಗೊಂಥರ ಟೆನ್ಷನ್ ಆಗೋಯ್ತು, ಏನಪ್ಪ ಹೆಂಗಾಯ್ತಲ್ಲ ಅಂತ ಅಂದ್ಬಿಟ್ಟು. ಸರಿಯಾಗಿ ಮೇವನು ಕೂಡ ತಿಂದಿರಲಿಲ್ಲ, ಒಂಥರ ಕಾಲೆಲ್ಲ ಹಿಂದ್ಗಡೆ ಕಾಲೆಲ್ಲ ನಡುಗ್ತಾ ಇತ್ತು. ಹಾಗಾಗಿ ಡಾಕ್ಟ್ರಿಗೆ ಫೋನ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು.
ಹುಷಾರಿಲ್ವಾ? ಹೌದಾ? ಯಾವ
ಇವಾಗ ಮನೆಗೆ ಬಂದು ಅಡುಗೆನ ಮಾಡ್ತಾಯಿದ್ದೀನಿ. ಆಂಟಿಗೂ ಕೂಡ ಹುಷಾರಿರಲಿಲ್ಲ, ಬೆಳಗ್ಗೆ ಚೆನ್ನಾಗೇ ಇದ್ದರು. ನಾನೇ ತೋಟದ ಹತ್ರ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದಿದ್ದೆ. ಸೊ ಆಮೇಲೆ ಫೋನ್ ಮಾಡಿದರು, ಮಾತ್ರೆ ತಗೋಬಾ ಹುಷಾರಿಲ್ಲ ಅಂತ ಅಂದ್ಬಿಟ್ಟು, ಚಳಿ ಜ್ವರ ಮೈಕೈ ನೋವಂತೆ. ಹಾಗಾಗಿ ತೊಗೊಂಡು ಬಂದು ಕೊಟ್ಟೆ ಮಾತ್ರೆನ. ಆದ್ರೂ ಕೂಡ ಹುಷಾರಿರಲಿಲ್ಲ, ಮಲಗಿದ್ರು. ಫೋನ್ ಮಾಡಿದ್ದೆ. ಇವಾಗ ಅಲ್ಲಿಗೂ ಕೂಡ ಅಡುಗೆನ ಮಾಡಿಕೊಂಡು ತೊಗೊಂಡು ಹೋಗಬೇಕು, ಆಂಟಿಗೆ ಹುಷಾರಿಲ್ವಲ್ಲ, ಸೊ ಹಾಗಾಗಿ ಅಡುಗೆ ಮಾಡೋಕ್ಕಾಗಲ್ಲ. ಇವಾಗ ತೊಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ, ಆಂಟಿ ಹೇಗಿದ್ದಾರೆ ಅಂತ ಅಂದ್ಬಿಟ್ಟು ನೋಡಿಕೊಂಡು.
ಅಮ್ಮ, ಅಮ್ಮ. ಅಮ್ಮ, ಏನಪ್ಪ ಅಮ್ಮ, ನಾನು ಸ್ಕೂಲಲ್ಲಿ ಬರೀತೀನಿ, ನೋಡ್ಕೊ ನೋಡ್ಕೊ ಬರೀತೀನಿ. ಅದೇ ಮ್ಯಾಮ್ ಬರ್ತವ್ರೆ, 1 2 3 ನೋಡ್ಕೊ ನೋಡ್ಕೊ ಬರೀತೀನಿ ಅಮ್ಮ. ಬಾಯ್. ಹಾಯ್ ಫ್ರೆಂಡ್ಸ್, ಕೆಂಡಕ್ಕೆ ಬಂದಿದ್ದೀನಿ.
ಎಲ್ಲಿ ಕುಯ್ಯಕ್ಕೆ ಹೋಯ್ದು ಗೆಂಡೆ? ಸಂಜೆ ಅದನ್ನೇ ಹೇಳ್ತಿಲ್ಲ, ಗೆಂಡೆ ಕುಯ್ಯಕ್ಕೆ ಹೋಯ್ದು, ಗೆಂಡೆ ಕುಯ್ಯಕ್ಕೆ ಹೋಯ್ದಿ ಅಂತ.
ಅಲ್ಲ, ಮನೆ ಬಂದಿದ್ದೀವಿ.
ಹ್ಞೂ, ಇವಾಗಿನ ಸ್ಟೋರಿ ಹೇಳು. ಗೆಂಡೆ ಕುಯ್ಯಕ್ಕೆ ಹೋಯ್ದಿ ಅಂತ ಹೋದ ವರ್ಷದೆಲ್ಲ ಹೇಳ್ಬಿಡ.
ಊಟ ತಿಂತಿದ್ದೀವಿ.
ಹ್ಞೂ ಹ್ಞೂ ನೀನು ಎಷ್ಟನೇ ಕ್ಲಾಸು?
UKG.
LKGನೇ ಮುಗಿಸಿಲ್ಲ, ಇವಾಗಿನ ಸೇರ್ಕೊಂಡೋಳೆ ಅಲ್ಲೇ UKG.
UKG ಬೈದಿದ್ದೀನಿ ಇವಾಗ.
LKG.
UKG ನಾನು.
UKG ಆದಮೇಲೆ
ಆಚೆ
ಓದಲ್ವೇನಾ?
ಬೈತೀನಿ, ಓದ್ತೀನಿ. UKG ಇರ್ಲಿಲ್ಲ.
ಯಾವ ಸ್ಟ್ಯಾಂಡರ್ಡು UKG ಆದಮೇಲೆ?
ಬೇರೆ KG.
ನೀವು ಯಾವ ಸ್ಕೂಲ್ ನೀನು?
ಪೂರ್ಣ ಚಂದ ಪಬ್ಲಿಕ್ ಸ್ಕೂಲ್.
ಹೌದಾ? ಊಟ ಮಾಡ್ಬಾ.
ಅಪ್ಪ ಜೊತೆ ತಿಂತಿದ್ದೆ ಅದು.
ಅಪ್ಪ ಜೊತೆ ತಿನ್ನಿವಂತೆ, ಕೈ ತೊಳ್ಕೊ ಫಸ್ಟು.
ಇದು ಅಪ್ಪದ.
ಪಾತ್ರೆನೇ ಜೋಡಿಸಿಲ್ಲ ಬೆಳಗ್ಗೆ ಬೆಳಗ್ಗೆ.
ಇದು ಅಪ್ಪದ.
ಹಾಂ,
ಕೈ ತೋರ್ಸು.
ಬ್ಯಾಗ್ ಯಾಕೆ ತಗೊಂಡು ಹೋಗ್ತಿದ್ಯಾ?
ಇಕ್ಕ.
ಪೆನ್ಸಿಲ್ ಇಟ್ಕೊ, ಡೈಲಿ ಒಂದು ಪೆನ್ಸಿಲ್ ಬೇಕು ಇವಳಿಗೆ, ಏನು ಜ್ಞಾನನೇ ಇಲ್ಲ.
ಇದು ಡೈಲಿ ಕಾಕ ಬರಲ್ಲ, ಈಗ ಬ್ಯಾಗ್ದಲ್ಲಿ ಏನು.
ಆಂಟಿ ಎಲ್ಲಿ ಊಟ ಬಿಡಿ.
ವಾವ್.
ಇದಕ್ಕಿದ್ದಂಗೆ ಹೆಂಗೈತೆ ನಿಮಗೆ?
ಅಯ್ಯೋ ಅಯ್ಯೋ, ಚಳಿ ಕಣೆ ಸಂಜು, ಚಳಿ ಚಳಿ.
ಅಯ್ಯೋ ಅಯ್ಯೋ, ಊಟ ಮಾಡಿ ಹೇಳಿ ಬಿಸಿದ. ಆ ಹುಡುಗಿ ಅಲ್ಲ ಸಾರೆಲ್ಲ ಕೂದ್ದು ಕಂಟಿ ಹಿಡ್ದು ಐತೆ, ನಿಮ್ಮ ಕುಕ್ಕರ್ ಸಹ ಬಂದೈತಿ, ನೀರುದೇ ಗಂಟಾಗೋಯ್ತು ಸಾರು. ಹೇಳಿ
ಅಯ್ಯೋ ಸಂಜೆ ಅದೇ ಕಣೆ, ಕೈ ಕಾಲೆಲ್ಲ ಕಾತರಿಸ್ತಾ ಬರ್ತದೆ. ಅಯ್ಯೋ ಅಯ್ಯೋ
ಮಾತ್ರದಂಗೆ ಏನೋ ಹಾಕ. ಇನ್ನೊಂದು ತಟ್ಟೆ ಇಲ್ಲ.
ಎಲ್ಲ ಕಳು ಚಳಿ ಚಳಿ ಚಳಿ.
ಊಟ ಮಾಡಿ ನೀವು.
ಗುಡಿಗೆ.
ಓ
ಅನ್ನೇನಾರ ಹೋಗಿ ಮನೆಗೆ ಮಕ್ಕಳು.
ಯಪ್ಪ ದೇವ್ರೆ, ಆಹಾ, ಊಟ ಮಾಡಿ. ಓ, ಇಕ್ಕದ್ ಬೇಡ ಯಾರಿಗೂ. ಜೊತೆ ಊಟ ಕುತ್ಕೋಬೇಕಾ? ಬಾರವ ಚೀನಿ ಅಂತೆ, ಬಾರವ ಚೀನಿ. ಆಂಟಿ, ಒಂದು ಊಟ ಮಾಡಿ.
ಬೇಡ ಕಣವ, ಇವೇ ಬೇಡ ಬೇಡ, ನಂಗೆ ಉಣ್ಣಕ್ಕಾಗಲ್ಲ ಒಂಥರ ಅಬ್ಳಿಕೆ.
ಬಿಸಿದು ಊಟ ಮಾಡಿ. ಹಬ್ಲಿಕ್ಕೆ ಅಂದ್ರೆ
ಬೇಡ, ಅಷ್ಟೇ ಸಾಕು. ನಮ್ಗೆ ಬೇಡ, ಅಷ್ಟೇ ಸಾಕು.
ಅಲ್ಲ, ಮಜ್ಜಿಗೆ ಸಾಂಬಾರಿಗೆ ತೆಳ್ಳಗಿತ್ತು ಮುದ್ದೆ ಒಂದು ಉಣಕ್ಕೇನಾಯ್ತು?
ಬೇಡ.
ಏನಾದ್ರು ಒತ್ತಿ ಕೊಟ್ಕೊಳ್ಳಿ.
ಬೇಡ ಬಿಡು ಹಿಂಗೆ.
ಒತ್ತಿ ಕೊಡ್ವಾ?
ಹಿಂಗೆ.
ನೀರು ಕೊಡ್ತೀನಿ, ಬಿಸಿನೀರು. ನೀರು ಇಟ್ಕೊಂಡ.
ಉಣ್ಣಕ್ಕಾಗಲ್ಲ.
ಹಾಂ.
ಅಯ್ಯೋ, ಯಾಕೆ ಹಿಂಗೈತೆ ಇವ? ಯಾಕೆ ಹಿಂಗೈತೆ ಕಣವ? ಎಲ್ಲ ಸೇರ್ತವೆ.
ಕಾಯಿಲೆ ಎಳಿ ಕೆಳಿ ಬತ್ತವ.
ಅಯ್ಯೋ, ಚೆನ್ನಾಗೇನಿಲ್ಲ ಇವ.
ಹಂಗೆ ಮತ್ತೆ ಬರೋದು.
ಇವು ಈಗಲೂ ನೋವು ಕಮ್ಮಿ ಆಗಿಲ್ಲ ಕಣೆ, ಸೇರ್ತಕೋತವೆ. ಚಳಿ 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 ಮಂಡಿ ಸೇರ್ತವೆ. ಇಲ್ಲಿಂದ ಇಲ್ಲಿವರೆಗೂ ಭುಜ ಎಳ್ತದೆ.
ಅದೇನೋ ಆಗಿರ್ಬೇಕು ಕೈ ನಿಮಗೆ, ತೋರಿಸ್ಕೊಳ್ಳಿ ನೀಟಿಗೆ.
ಇದು ನೋಡು, ನೋವು ಐತಿ. ಇದು ನೋಡು.
ಹ್ಞೂ, ಅದು ಊದೈತೆ.
ಅಯ್ಯೋ, ಮೇವು ಕಟ್ ಮಾಡಿದೆ ನೆನ್ನೆ. ದನಿ ಮಾತ್ರೆ ಇದ್ದಂಗೆ ಇವ.
ಹಾಂ.
ದನಿ ಮಾತ್ರೆ.
ಅದೇ ತಂದಿರೋದು.
ಅಯ್ಯೋ ಅಯ್ಯೋ ಅಯ್ಯೋ.
ಹೂಮ.
ಹಿಂದೆ ಕಡವ ತಿಂತೀನಿ ನೋಡು. ಹೌದಪ್ಪ, ಡಾಕ್ಟ್ರು ಏನು ಬೈತಾರ ಕಣ, ಒಬ್ಬರು ತಪ್ಪ ಒಬ್ರು ಬರ್ತಾ ಇರ್ತಾರ.
ಏ, ಹುಷಾರಿಲ್ಲ ಅಂದ್ರೆ ಇನ್ನೇನು ಮಾಡ್ತಾರೆ? ಅವ್ರ ಕರ್ತವ್ಯ ಅವ್ರು ಮಾಡಲೇಬೇಕು. ಒಳ್ಳೆ ಸರಿ ಆಯ್ತು. ಬೈತಾರಂತೆ ಡಾಕ್ಟ್ರು, ದೇವ್ ಅದು ಒಬ್ರು ತಪ್ಪ ಒಬ್ರು ಬತ್ತಿರ್ತೀರಂತ. ಏನು ದಿವಸ ಹೋಯ್ತೀವ?
ಚೆನ್ನಾಗಿ ಕೂತ್ಕೊಂಡು ಬಿಡು ಎಲ್ಲ.
ಇದು ನೆಕ್ಸ್ಟ್ ಡೇ ವ್ಲಾಗ್ ಇದು. ಸಂಜೆ ದೀಪ ಹಚ್ಬಿಟ್ಟು iPhone 16 pro max ತೊಗೊಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ, ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರೂ ಕೂಡ. ಬೆಳಗ್ಗೆನೇ ಹೊಂಟಿದ್ದೋ ತೊಗೊಬರೋಣ ಅಂತ ಅಂದ್ಬಿಟ್ಟು, ಆದರೆ ನಮ್ಮ ಮನೆಯವರು ಎಲ್ಲೋ ಫಂಕ್ಷನ್ ಇದೆ ಅಂತ ಅಂದ್ಬಿಟ್ಟು ಹೋಗಿದ್ರು ಅವ್ರ ಫ್ರೆಂಡ್ ಊರಲ್ಲಿ. ಸಂಜೆ ಹೋಗೋಣ ಬಿಡು ಅಂತ ಅಂದರು. ಹಾಗಾಗಿ ಇವಾಗ 7:30 ಆಗಿದೆ ಟೈಮು. ಇವಾಗ ಹೊರಡ್ತಾ ಇದ್ದೀವಿ. ನನಗೆ ಫೋನ್ ತೊಗೊಳ್ಳೋ ಇಂಟ್ರೆಸ್ಟೇ ಇಲ್ಲ, ಯಾಕೆ ಅಂತಂದರೆ ಸೊ ಮತ್ತೆ ಇವಾಗ ಒಂದು ವರ್ಷನೂ ಕೂಡ ಆಗಿಲ್ಲ 15 ತೊಗೊಂಡು. ಇವಾಗ ಮತ್ತೆ ಬಂಡವಾಳ ಹಾಕೋಕ್ಕೆ ಬೇಜಾರಾಗುತ್ತೆ, 1.5 ಲಕ್ಷ ಫೋನು. ಸೊ ಬೇಜಾರಾಗುತ್ತೆ, ಏನು ಮಾಡೋಂಗಿಲ್ಲ. ಸ್ಟೋರೇಜ್ ಅದು ಫುಲ್ ಆಗಿಬಿಟ್ಟೈತೆ, ವೀಡಿಯೋಸೇ ಮಾಡೋಕ್ಕಾಗ್ತಾಯಿಲ್ಲ ಜಾಸ್ತಿ. ಹಾಗಾಗಿ ಇದೊಂದು ಸಲ ತೊಗೊಬಿಡೋಣ, ಒಂದು 3 ವರ್ಷನಾದ್ರೂ ಯೂಸ್ ಮಾಡ್ಬೋದು. 512 ಅಲ್ವಾ, ಸ್ಪೇಸ್ ಜಾಸ್ತಿ ಇರುತ್ತೆ. ಹಾಗಾಗಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೊರಟೆ. ನಿಜವಾಗ್ಲೂ ನಂಗೆ ತೊಗೊಳಕ್ಕೆ ಇಷ್ಟನೇ ಇರಲಿಲ್ಲ. ನಾನು ತುಂಬ ದಿವಸದಿಂದ ಎಲ್ಲ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ವೀಡಿಯೋಸ್ ಮಾಡಿಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೆ, ಎಡಿಟ್ ಮಾಡಿಬಿಟ್ಟು. ಇದು ಆಗಲೇ ಇಲ್ಲ. ಯೂಟ್ಯೂಬಿಗೆ ಹಾಕೋಕ್ಕೆ ಸ್ಪೇಸ್ ಇರಲಿಲ್ಲ. ನನಗೆ ಬೇಕಾಗಿರೋದೇ ಮೇನು ಯೂಟ್ಯೂಬು. ಸೊ ವಿಡಿಯೋನೇ ಎಡಿಟ್ ಮಾಡಿಬಿಟ್ಟು ಎಕ್ಸ್ಪೋರ್ಟ್ ಮಾಡಿದರೆ ಎಕ್ಸ್ಪೋರ್ಟೇ ಆಗ್ತಿರಲಿಲ್ಲ. ಹಾಗಾಗಿ ಬೇಜಾರಾಗಿ ಇದೊಂದು ಸಲ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಅಡ್ವಾನ್ಸ್ ಪೇ ಮಾಡಿಬಿಟ್ಟು ಹೋಗ್ತಾಯಿದ್ದೀವಿ, 75,000. ಬೆಳಗ್ಗೆ ಬಂದು ತೊಗೋಬೇಕು. ಅದು ಮಂಗಳೂರಿಂದ ತರಿಸೋದಂತೆ ಫೋನ್ನ. ಹಾಗಾಗಿ ನಾಳೆ ಬನ್ನಿ ಸಂಜೆ ಅಷ್ಟರಲ್ಲಿ ಅಂತ ಅಂದರು. ಇವತ್ತೂ ಕೂಡ ತೊಗೊಳಕ್ಕಾಗಲಿಲ್ಲ. ಇನ್ನೇನು ಒಂದಿನ ಅಲ್ವಾ ಬಿಡು, ನಾಳೆ ತೊಗೊಂಡ್ರಾಗುತ್ತೆ ಅಂತ ಅಂದ್ಬಿಟ್ಟು ಹೋದ್ವಿ.
ಬೇಕಾದ್ರೂ ಬಂದು ಮಾಡ್ಕೊಂಡು ಹೋಯ್ತಾರೆ ಗೊತ್ತಾ?
ಯಾರಿದ್ದಾರೆ ಇಲ್ಲಿ?
ಅಯ್ಯೋ.
ಫ್ರೀಯಾಗಿ ಯಾರು ಬರ್ತಾರೆ?
ನಿನ್ನೆ ಒಬ್ರು ಮಾಡ್ಕೊಂಡ್ ಮಾಡೋರು ಹೋಗ ಯಾಕ?
ಅದೇ.
ಅದನ್ನು ಊರಲ್ವಾ? ಹಾಂ, ಈಗ ಮೊನ್ನೆ ನೆನ್ನೆಯಿಂದ ಕೊಡ್ತೇವೆ. ನಿನ್ನೆ ಬೆಳಗ್ಗೆ, ಮೊನ್ನೆ ಎಲ್ಲ ಮೂರು ನಾಲ್ಕು ಟೈಮ್ ಕೊಟ್ಟಿದ್ದೀನಿ.
ಆರ್ಡರ್ ಮಾಡ್ಬೇಕಂತವ್ರು. ಹ್ಞೂ ಹ್ಞೂ ಸರಿ, ಕೇಳಿಸಲ್ಲ ಬಿಡು, ಮಾಡ್ತೀನಿ, ಬರ್ತೀನಿ ಬಿಡು. ಹಾಂ ಹ್ಞೂ ಸರಿ, ಕೇಳಿಸ್ತಾ ಬಿಡು. ಮಧ್ಯಾಹ್ನ ಎಲ್ಲ ತಿಂದು ಸಾಕಾಗೈತೆ ನಮ್ಮ ಮನೆಯವ್ರಿಗೆ, ಅದಕ್ಕೆ ಗೀ ರೈಸ್ ತೊಗೊಂಡು. ಈ ಹೋಟ್ಲಿಗೆ ಇದೆ ಫಸ್ಟ್ ನಾನು ಬಂದಿರೋದು, ಇವರು ಬರ್ತಾ ಇರ್ತಾರೆ. ಬಂದಿದೆಯಲ್ವಾ ಈ ಹೋಟ್ಲಿಗೆ? Muslim hotel.
ಮಕ್ಕಳಿಗೂ ಕೂಡ ಪಾರ್ಸಲ್ ತೊಗೊಬಂದ್ವಿ, ಕುಷ್ಕ ಮತ್ತು ಕಬಾಬು. ಅವಳು ಅವ್ರ ಅಪ್ಪನ ಜೊತೆನೇ ಊಟ ಮಾಡಬೇಕು ಅಂತ ಅಂದ್ಬಿಟ್ಟು ಡೈಲಿ ಹಠ ಮಾಡ್ತಾಳೆ, ಹಾಗಾಗಿ ಅವ್ರ ಅಪ್ಪನೇ ತಿನ್ನಿಸ್ತಾ ಇದ್ದಾರೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಐಫೋನ್ ತೊಗೊಂಡಿರೋದು ವ್ಲಾಗ್ ಬರುತ್ತೆ. ಸೊ ಈ ವ್ಲಾಗ್ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.